ನಮಸ್ಕಾರ ವೀಕ್ಷಕರೇ, ನಾನು ಮಂಜುನಾಥ್ ಎಮಗುಡಿ. ವೀಕ್ಷಕರೇ, ಇಂದು ನಿಮ್ಮ ಎಸ್ ಎನ್ ಟಿವಿಯು ಬೆಳಗಾವಿ ಜಿಲ್ಲೆಯಲ್ಲಿದೆ. ಕಾರಣ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ತಾವೀಗ ಎಲ್ಲ ನೋಡ್ತಾ ಇದ್ದೀರಾ, ಲಕ್ಷಾನು ಲಕ್ಷ ಕೋಟಿಗಟ್ಟಲೆ ಜನ ಇಲ್ಲಿ ನೆರೆದಿದ್ದಾರೆ ಅಂತ ಹೇಳ್ಬೋದು. ಹಾಗೆ ತಾವು ನೋಡ್ತಾ ಇದ್ದೀರಾ, ಈ ಇಂದಿನ ದಿವಸ ಗಾಂಧಿ ಭಾರತ ಗಾಂಧಿ ಅಧ್ಯಕ್ಷತೆಯ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನಕ್ಕೆ ನೂರನೇ ವರ್ಷ ಇವತ್ತು ತುಂಬಿದೆ ಅಂತ ಹೇಳ್ಬೋದು. ಹೀಗಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಒಂದು ಸಮಾವೇಶವನ್ನ ಇಲ್ಲಿ ಆ, ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನ ಎನ್ನುವಂತ ಸಮಾವೇಶವನ್ನ ಹಮ್ಮಿಕೊಂಡಿದ್ದಾರೆ. ಸಮಾವೇಶದ ಕೆಲವೊಂದಿಷ್ಟು ದೃಶ್ಯಗಳನ್ನ ನಮ್ಮ ಎಸ್ ಎನ್ ಟಿವಿ ತಮಗೆ ಈಗ ಪ್ರಸಾರ ಮಾಡ್ತಾ ಇದೆ. ನಾವೀಗಾಗಲೇ ಒಳಗಡೆ ಹೋಗಿದ್ವಿ. ಒಳಗಡೆ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಜನರು, ಅಂದ್ರೆ ಅಲ್ಲಿ ನಮಗೆ ನಡೆದಾಡಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ತಾವೀಗಾಗಲೇ ತಾವು ನೋಡ್ತಾ ಇದ್ದೀರಾ, ಇಲ್ಲಿ ಎಷ್ಟೊಂದು ಜನ ಇನ್ನೂ ಸಾಗರದಂತೆ ಹರಿದು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು, ಒಂದು ಅದ್ದೂರಿಯಾಗಿ ಇಲ್ಲಿ ಒಂದು ವೇದಿಕೆಯನ್ನು ಹಾಕಲಾಗಿದೆ. ಇನ್ನೂ ಇದರ ಹೆಚ್ಚಿನ ಒಂದು ತಮಗೆ ದೃಶ್ಯಾವಳಿಯನ್ನ ನಿಮ್ಮ ಎಸ್ ನಿಮಗೆ ತೋರಿಸುತ್ತೆ. ಹಾಗಾದ್ರೆ ನೋಡಿ. ಎಲ್ಲಿಂದ ಬಂದಿರಿ?
ಮರೋಳದ್ದಾರಿ.
ತಮ್ಮ ಹೆಸರು ರೀ?
ಮಲ್ಕಪ್ಪ ಚಂಡಿ.
ಈ ಸಮಾವೇಶದ ಬಗ್ಗೆ ಏನ್ ಅನಿಸ್ತಾ ಇದೆ ತಮಗೆ?
ನಮ್ಗ ಸಂತೋಷ ಅನ್ಸ್ತದೆ.
ಸಂತೋಷ ಅನಿಸ್ತಾ ಇದೆ.
ಹ್ಞೂ ರೀ.
ಗಾಂಧೀಜಿಯವ್ರ ಬಗ್ಗೆ ಹೇಳೋದಾದ್ರೆ?
ಒಂದ್ ಪದ ಆಡ್ತೀರಿ ಈಗ.
ಗಾಂಧೀಜಿಯವ್ರ ಬಗ್ಗೆ ಒಂದು ಪದ ಹಾಡ್ತೀರಾ?
ಹ್ಞೂ ಹ್ಞೂ ರೀ.
ಹಾಡಾಡಿ ಹಾಗಾದ್ರೆ.
ಯಾರ ನೋಡಿರಪ್ಪ ತಮ್ಮ ಗಾಂಧಿ ಮುತ್ತನ್ನ, ಗಾಂಧಿ ಟೆಪ್ಪಿ ಹಾಕಿಕೊಂಡು ಹೋದ ಮುದುಕನ್ನ, ಚಳವಳ ಸಾಬನ ಮಾಡಿದಂತ ಜನರ ಜನಕಣ್ಣ, ಖಾದಿ ಉಡ್ರು ಖಾದಿ ತೊಡ್ರು ಎಲ್ಲರಿಗೊಂದವ, ಎಲ್ಲ ಜಾತಿ ಒಂದೇ ಅಂತ ಹೇಳಿ ವಾದವ, ರತ್ತು ರಾಮ್ ಗೋಡ್ಸೆಲೆಂಬ ಗುಂಡಿಲೆ ಉಗ್ದವ, ರಾಮ್ ರಾಮ್ ಎನ್ನುತ್ತ ಮುದುಕ ಪ್ರಾಣ ಬಿಟ್ಟವ.
ನಾವು ಶಂಕರ್ ಮೇರುಡೆ ಅಂತೇಳಿ ವಕೀಲರು, ಹಾವೇರಿಯಿಂದ ಬಂದಿದ್ದೇವೆ. ಈ ಒಂದು ಸಮಾವೇಶ ದೊಡ್ಡ ಬೃಹತ್ತಾದ ಸಮಾವೇಶ ಎ I C C ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಇದಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಉದ್ದೇಶ, ಮೇನ್ ಉದ್ದೇಶ ಏನಂದ್ರೆ ನಮ್ಮ ಸಂವಿಧಾನವನ್ನು ಉಳಿಸಲು ನಮ್ಮ ಬಾಪೂಜಿ, ನಮ್ಮ ಬಾಪು ಅವರು, ಗಾಂಧೀಜಿಯವರು ಮಾಡಿರುವಂತ ಎಷ್ಟು ಸ್ವಾತಂತ್ರ್ಯ ದಿನ, ಸ್ವಾತಂತ್ರ್ಯಕ್ಕೆ ಮಾಡಿರುವಂತಹ ತ್ಯಾಗ, ಬಲಿದಾನ, ಅಹಿಂಸೆ ಇವೆಲ್ಲವನ್ನು ಹೇಳಿಗೋಸ್ಕರ ಈ ರೀತಿಯಾಗಿ ಮಾಡ್ತಿದ್ದಾರೆ. ಈ ಈ ರೀತಿಯಾಗಿ ನಾವು ಸಮ ದೊಡ್ಡ ಬೃಹತ್ ಸಮಾವೇಶವನ್ನು ಮಾಡಿ ಅವರು ಯಾರು ನಮ್ಮ ಗಾಂಧೀಜಿ ವಿರುದ್ಧ, ಸಂವಿಧಾನ ವಿರುದ್ಧ ಯಾರು ಮಾತಾಡಿದಾರಲ್ಲ ಅವರಿಗೆ ತಕ್ಕ ಉತ್ತರವನ್ನು ಕೊಡಲಿ ಅಂತೇಳಿ ಈ ಒಂದು ಬೃಹತ್ತಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಸಮಾವೇಶವನ್ನು ಪರಿಪೂರ್ಣವಾಗಿ ಪೂರ್ಣವಾಗಿ ನಮ್ಮ ಆ, ರಾಜ್ಯ ಉಪ ಪ್ರಧಾನ ಇದು ಉಪ ಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಪ್ರಿಯಾಂಕಾ ಗಾಂಧಿಯವರು, ಆಮೇಲೆ ನಮ್ಮ ಎ I C C ಅಧ್ಯಕ್ಷರಾದಂತಹ ಖರ್ಗೆ ಸಾಹೇಬರು, ಪ್ರಿಯಾಂಕಾ ಗಾಂಧಿಯವರು ಬಂದು ಇದು ಅತ್ಯುನ್ನತ ಒಂದು ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲಿ ಬೆಳಗಾವಿಯಲ್ಲಿ ಸಮಾವೇಶ ಮಾಡಿಕೊಂಡು ಅತ್ಯಂತ ಪೂರ್ಣವಾಗಿ ಎಲ್ಲರಿಗೂ ತಿಳಿಸಿ ಹೇಳಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಮಾಡಿದ್ರು.
ಈ ಕೇಳಿ.
ಧಾರವಾಡ ತಾಲೂಕ ಲೋಕೂರ್ ಗ್ರಾಮದಿಂದ ಬಂದೇವಿ.
ಮತ್ತು ನಮ್ಮ ಪಕ್ಕದ ರಾಜ್ಯದ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವರು ಕೂಡ ಬಂದಿದ್ದಾರೆ.
ವಿನಯ್ ಕುಲಕರ್ಣಿ ನಮ್ಮ ಎಮ್ ಎಲ್ ಎ ಕ್ಷೇತ್ರ ಅವರ ನಾವು ಅಭಿವೃದ್ಧಿ ಕೆಲಸಗಳು ನೋಡ್ಕೊಂಡ ಅವ್ರ ಪರವಾಗಿ ನಾವು ಯಾವತ್ತೂ ಇರ್ತೇವೆ.
ಹಿಂದೆ ಸಿ ಎಲ್ ಪಿ ನಾಯಕರಾಗಿದ್ದರು
ಈ ಸಮಾವೇಶಕ್ಕೂ ನಾವು ಸಾಕಷ್ಟು ಜನ ಬಂದೇವಿ, ಬಸ್ಗಳು ಮಾಡ್ಕೊಂಡು.
ಭಟ್ಟಿ ವಿಕ್ರಮಾದಿತ್ಯರವರು
ಅಂದ್ರೆ ಸಾಕ್
ಅವ್ರ ಅಭಿವೃದ್ಧಿ ಮಾಡ್ತಾರ ಮತ್ತ ಎಲ್ಲಾ ತರದಿಂದ ಅನುಕೂಲ ಮಾಡಿಕೊಡ್ತಾರ.
ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಜನರ ಪರವಾಗಿ ಇರುವಂತ ಶಾಸಕರ ವಿನಯ್ ಕುಲಕರ್ಣಿ ಅವರು.
ಬಹಳ ಜನ ನಾಯಕರಿದ್ದಾರೆ.
ಅವ್ರ ಪರವಾಗಿ ತಾವು ಹೇಳೋದಾದ್ರೆ ಏನ್ ಹೇಳ್ತೀರಿ?
ಎಲ್ಲರ ಹೆಸರನ್ನು ನಿಮ್ಮ ತಾಲೂಕಿನ ಕ್ಷಮಿಸಬೇಕು.
ಅವ್ರ ಪರವಾಗಿ ಹೇಳ್ಬೇಕಂದ್ರೆ ಸ ಜನಸಾಮಾನ್ಯರ ಮೊದಲಾಗೆ ಅವ್ರು ಎತ್ತಿ ಹಿಡಿತಾರ, ಅವ್ರ ಗ್ರಾಮ ಅಭಿವೃದ್ಧಿ ಮಾಡ್ತಾರ.
ಗಾಂಧಿ ಸಮಿತಿಯ ಅಧ್ಯಕ್ಷರಾಗಿದ್ದಂತ ಮೊಯ್ಲಿ ಸಾಹೇಬರು, ನಮ್ಮ ಸಾಹೇಬರು ಮತ್ತು ಆ, ಈ ಒಂದು ಎಸ್ ಕೆ ಪಾಟೀಲ್ ಅವರು, ಶ್ರೀಧರ್ ಅವರು, ನಮ್ಮ ನಮ್ಮವರೇ ಆದಂತ ನಮ್ಮ ಜನರಲ್ ಸೆಕ್ರೆಟರಿ ಆದಂತ ನಮ್ಮ ರಮೇಶ್ ಅವರು ರಮೇಶ್ ಅವರು ಎಲ್ಲರೂ ಕೂಡ ಎಂ ಪಿ ಅವರು ಇದ್ದಾರೆ.
ಆವಾಗ ರೈತರ ಹೋಗುವ ಹೊಲಗಳಾತು, ಆವಾಗ ಮಠ ಮಂದಿರ, ದೇವಸ್ಥಾನ, ರೋಡು, ರಸ್ತೆ, ಆಬಕ ಬಡ ಜನರಿಗೆ ಅನುಕೂಲ ಆಗ್ತಾರ, ಆಬಕ ಉದ್ಯೋಗ ಕೊಡಿಸ್ತಾರ.
ಬಹಳ ಜನ ವೇದಿಕೆ ಇದ್ದಾರೆ.
ಈ ತರ ಎಲ್ಲಾ ತರದಿಂದ ಅನುಕೂಲ ಮಾಡಿಕೊಡ್ತಾರ. ಕಾಂಗ್ರೆಸ್ ಪಕ್ಷ ಬಂದಾಗಿಂದ ಅವ್ರಿಗೆ ಪ್ರಥಮವಾಗಿ ಹೊಲಕ್ಕೆ ಹೋಗೋದಾರಿ.
And all the opposition leaders and who are the M Ps from the different part of the country and all the ministers from different part of Telangana, state, ಎಲ್ಲ ನಮ್ಮ ಶಾಸಕರು and all our parliament members, ministers, O B, my workers, and all the people.
ಯಾಕಂದ್ರೆ ಬಾಳ ನಾವು ಹೊಲಗಳದಾಗಿನ ಪೀಕ್ಗಳನ್ನ ತರ್ಬೇಕಾದ್ರ ಬಾಳ ಸಮಸ್ಯೆ ಇದೆ ಮಳೆಗಾಲದಾಗ. ಅವಾಗ ರಸ್ತೆ ಇಲ್ಲ, ಈಗ ರಸ್ತೆ ಮಾಡಿಕೊಟ್ಟಿದ್ದಾರೆ. ರಾತ್ರಿ ಕೂಡ ನಾವು ರಾತ್ರಿ ಹೋಗ್ಬೋದು ಹೊಲಗಳಿಗೆ, ಹೋಗಿ ಕಾಸ್ ನಮ್ಮ ಪೀಕ್ಗಳು ತರ್ಬೋದು, ನಾವು ಉಳುಮೆ ಮಾಡ್ಬೋದು, ಎಲ್ಲ ಮಾಡ್ಬೋದು ನಾವು.
ಈ ದೊಡ್ಡ ಒಂದು ಪ್ರೋತ್ಸಾಹವಾದಂತಹ ಕಾರ್ಯಕ್ರಮ ಮಾಧ್ಯಮ ಮಿತ್ರರು, ಎಲ್ಲ ಕಾಂಗ್ರೆಸ್ಗರು, ಕಾರ್ಯಕರ್ತರು, ಪಕ್ಷದ ಸಂಘಟನೆ ಎಲ್ಲ ವಿದ್ಯಾರ್ಥಿ ಎಲ್ಲ ಕೂಡ ಬಂದಿದ್ದೀರಿ.
ಇನ್ನು ಈ ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದಿಂದ ತಾವು ಏನೆಲ್ಲ ಅಭಿವೃದ್ಧಿನ ಅಪೇಕ್ಷೆ ಪಡ್ತೀರಾ?
ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ನಾವು ಮತ್ತು ಅವ್ರಿಗೆ ರೈತರ ಪರವಾಗಿ ಕೆಲಸ ಮಾಡ್ರಿ. ಯಾಕಂತಂದ್ರೆ ನಮ್ದು ಮೇನ್ ಉದ್ಯೋಗ ಕೃಷಿ.
ಬಂಧುಗಳೇ,
ಯಾಕಂದ್ರೆ ನಾಡಿಗೆಲ್ಲ ಅನ್ನ ಹಾಕ್ಬೇಕಲ್ಲ, ಅದಕ್ಕೆ ರೈತರ ಪರವಾಗಿ ನಮ್ ಕೆಲಸ
ಈಗಾಗಲೇ ಹೇಳಿದ್ದೇನೆ,
ಅಂದ್ರೆ ರೈತನೇ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಾ?
ಮಾಡಿಕೊಡ್ತಾರೆ ಅನ್ನೋದಕ್ಕೆ.
ವಿಶ್ವಕ್ಕೆ ಶಾಂತಿ ಕಾಪಾಡಿಕೊಂಡು ನಮ್ಮ ಮಹಾತ್ಮ ಗಾಂಧೀಜಿಯವರು.
ಹೌದೌದು, ಇವತ್ತು ದೇಶ ಅನ್ನ ಉಣ್ಬೇಕಂತಂದ್ರೆ ದೇಶಕ್ಕ ರೈತರ ಮುಖ್ಯ.
ಇಂದು ಮುಂದು ಎಂದು ನಮ್ಮ ಗಾಂಧೀಜಿಯವರ ಮಂತ್ರ.
ಯಾವುದೇ ಕಾರ್ಖಾನೆ ರೆಡಿ ಆದ್ರೂ ಕೂಡ ಯಾವುದು ಅನ್ನ ಕೊಡುದಿಲ್ಲ.
ಇತ್ತೀಚೆಗೆ ನಾವು ಸಂಕ್ರಾಂತಿಯನ್ನು ನಾವು ಆಚರಣೆ ಮಾಡಿದ್ದೇವೆ.
ಭೂಮಿನ ಉಳಬೇಕು, ಅನ್ನ ಬಿತ್ತಬೇಕು, ಅದು ಅನ್ನ ಮಾಡಬೇಕು, ಅದನ್ನ ಉಣಬೇಕು.
ಸಂಕ್ರಾಂತಿ ಎಂದರೆ ಹೊಸ ತನ, ಹೊಸ ಹುರುಪು, ಹುರುಪು ಮತ್ತು ಉತ್ಸಾಹ.
ಈಗ
ನೀವು ನಕಲಿ ಗಾಂಧಿಗಳು ಅಂತ.
ಅದೇ ರೀತಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧ್ಯಕ್ಷವನ್ನ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯಲ್ಲಿ
ನೋಡಿ, ಯಾರು ಏನೇ ಅಂದ್ರು ಕೂಡ ನಮ್ಮ ಹೃದಯದಲ್ಲಿ ಇರುವಂತದ್ದು, ನಮ್ಮ ಹೃದಯದಲ್ಲಿ ಇರುವಂತದ್ದು ಹೇಳ್ತಾವ ನಾವು. ಹೇಳ್ತಾರ ಜನ.
ಗಾಂಧೀಜಿಯವರು ಸ್ವಾತಂತ್ರ್ಯವನ್ನು ತಂದರು.
ಈಗ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟದ ಮಾಡಿದವರು ಮಹಾತ್ಮ ಗಾಂಧೀಜಿಯವರು.
ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟರು.
ಅವ್ರನ್ನ ಬಿಟ್ಟು ಬೇರೆ ಉಕ್ಕಿದಾಗ ಯಾರು ಮಾಡಕ್ ಆಗಿಲ್ಲ ಅಂತೇಳಿ ಮಹಾತ್ಮ ಆಗಿದ್ರ.
ಗಾಂಧಿ ಭಾರತ ಸ್ವಾಭಿಮಾನದ ಭಾರತ, ಏಕತೆಯ ಭಾರತ, ಭಾವನಾತ್ಮಕ ಭಾರತ.
ಬೇರೆದವ್ರಿಗೆ ಯಾರಿಗೂ ಮಹಾತ್ಮ ಅಂದಿಲ್ಲ ದೇಶದೊಳಗೆ, ಭಾರತ ದೇಶದೊಳಗೆ.
ಸರ್, ನಕಲಿ ಗಾಂಧಿಗಳು ಅಂತ ಹೇಳೋದಕ್ಕೆ ಅವ್ರಿಗೆ ನಾಚಿಕೆ ಆಗುತ್ತೆ. ಯಾಕೆಂದ್ರೆ ಅವರೇ ನಕಲಿ ಸರ್. ಯಾಕೆಂದ್ರೆ ನಕಲಿ ನಕಲಿ ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷನ ಪ್ರತಿ ಪ್ರತಿ ಬಾರಿನೂ ಅವರು ಹತ್ರಕ್ಕೆ ಬಂದು ಅವರು ತಿವಿತಾ ಇದ್ದಾರೆ. ಆದ್ರೆ ನಾವು ಒರಿಜಿನಲ್ ಒರಿಜಿನಲ್ ಹೇಳಿ ಇವತ್ತು ಇಷ್ಟು ಜನ ಬಂದಿರೋದೇ ಸಾಕ್ಷಿ ಸರ್. ಗಾಂಧಿಗೆ ನೂರ ನೂರನೇ ದಿವಸ ಇವತ್ತು ಆಚರಿಸ್ತಾ ಇದೀವಿ ಸರ್. ಎಲ್ಲ ಹುಮ್ಮಸ್ಸಿನಿಂದ ಮಾಡ್ತಾ ಇದೀವಿ. ಕಾಂಗ್ರೆಸ್ ಪಕ್ಷ ಮುಂದಿನ ಮುಂದಿನ ದಿನಗಳು ಇನ್ನಷ್ಟು ಕೂಡ ಬಲ ತುಂಬ್ತಾ ಇದೆ. ಅದು ಇದು ಒಂದು ಎಚ್ಚರಿಕೆ ಗಂಟೆನ ನಾವು ಈ ಒಂದು ಬೆಳಗಾವಿಯಲ್ಲಿ ನಾವು ಹಮ್ಮಿಕೊಂಡಿದೀವಿ ಸರ್.
ಅಂದ್ರೆ ಅವ್ರು ಆಡಿದ ಮಾತುಗಳಿಗೆ ಇದು ಒಂದು ಸಮಾವೇಶ ತಕ್ಕ ಉತ್ತರ ಅಂತ ತಾವು ಹೇಳ್ತೀರಾ?
ಇದೇ ಒಂದು ಟಾಂಗ್ ಸರ್. ಇದು ಇದು ಬಿಜೆ ಇದು ಬಿಜೆಪಿ ಮತ್ತೆ ಜೆಡಿಎಸ್ ಗೆ ಇದು ಒಂದು ಟಾಂಗ್ ಸರ್.
ಜನರಿಗೆ ಸಹಕಾರಿ ಊಟದ ನೀರಿಂದ ಎಲ್ಲ ವ್ಯವಸ್ಥೆ ಮಾಡಿದ್ದಕ್ಕೆ ನಮ್ಮ ಎಲ್ಲ ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರಿಗೂ ಮತ್ತು ಮಾನ್ಯ ಶ್ರೀ ಎಲ್ಲ ಮಿನಿಸ್ಟರ್ಗಳಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಮೇಡಮ್, ಸಮಾವೇಶದ ಬಗ್ಗೆ ತಾವೇನ್ ಹೇಳ್ತೀರಾ?
ಎಲ್ರಿಗೂ ಜೈ ಭೀಮ್. ಏನ್ ಇವತ್ತು ಈ ಸಮಾವೇಶ ಮಾಡಿದ್ದಾರೆ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತ, ಇಡೀ ದೇಶಕ್ಕೆ ಇದೊಂದು ಮಾದರಿ ಆಗಿರುತ್ತೆ. ಯಾಕಂದ್ರೆ ಆಗಿನ ದಿನಗಳಲ್ಲಿ ಸ್ವಾತಂತ್ರ್ಯ ತಂದು ಕೊಟ್ಟಿರೋದು ನಮ್ಮ ಮಹಾತ್ಮ ಗಾಂಧೀಜಿ ಅವರು, ಸಂವಿಧಾನ ಕೊಟ್ಟಿರೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವೆರಡು ಇಲ್ದಿದ್ರೆ ಇವತ್ತು ಈ ದೇಶನೇ ಇರ್ತಾ ಇರ್ಲಿಲ್ಲ. ಯಾವತ್ತೋ ನಾವು ಗುಲಾಮರಾಗಿರ್ತಾ ಇದ್ವಿ. ಆ ಆ ದಿನಗಳಲ್ಲಿ ಯಾವ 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 ತರ ನಮ್ಮನ್ನು ಗುಲಾಮರಾಗಿ ಮಾಡ್ತಿದ್ರು, ಈ ದಿನಗಳಲ್ಲಿ ನಾವು ಸುಮಾರು ಜನ ಗುಲಾಮರಾಗಿ ಇರಬಾರ್ದು ಅನ್ನೋದ್ರಿಂದ ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ, ಗಾಂಧೀಜಿ ಅವರು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಈ ಒಂದು ಸಮಾವೇಶ ಮಾಡಿದ್ರೆ ನಮ್ಗೆಲ್ಲ ತುಂಬಾ ಹೆಮ್ಮೆ ಆಗಿದೆ. ಮತ್ತು ನಮ್ಮ ಮಹಿಳೆಯರ ಪರ ಹೇಳ್ಬೇಕು ಅಂತಂದ್ರೆ, ಇವತ್ತು ನಾವು ಮಹಿಳೆಯರು ಇಲ್ಲಿ ಬಂದು ಸ್ವಾತಂತ್ರ್ಯವಾಗಿ ಈ ಸಮಾವೇಶಕ್ಕೆ ಸೇರ್ಸ್ಕೊಂಡಿರೋದು ನಮ್ಗೆ ತುಂಬಾ ಹೆಮ್ಮೆಯಾಗಿ ಅನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಈ ಒಂದು ಈ ಸಮಾವೇಶ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು ಅಂತ ಹೇಳಿ ನಾವು ಕೋರ್ತಾ ಇದೀವಿ. ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನು ಕಟ್ಟಬೇಕು, ಕಟ್ಕೊಂಡು ಹೋಗೋಣ ಅಂತ ಹೇಳಿ ಹೇಳ್ತಿದೀವಿ.
ಎಲ್ಲಿಂದ ಬಂದ್ರಿ ಮೇಡಮ್?
ಸರ್, ನಾವು ಆರ್ ಆರ್ ನಗರದಿಂದ ಬರ್ತಾ ಇದೀವಿ.
ಆರ್ ಆರ್ ನಗರ.
ಹಾ, ನನ್ನ ಹೆಸರು ಸೋನಿಯಾ ಅಂತ ಹೇಳಿ.
ತಮ್ಮ ಹೆಸರು ಮೇಡಮ್?
ನಮ್ಮ ಕ್ಷೇತ್ರದ ಕುಸುಮಾ ಮೇಡಮ್ ಅವರು ಇದ್ದಾರೆ, ಹನುಮಂತರಾಯಪ್ಪ ಅವರು ಇದ್ದಾರೆ. ಸೊ ಇವ್ರ ಜೊತೆಲೆಲ್ಲ ನಾವಿದ್ದೀವಿ.
ಕೇಂದ್ರ ಸಚಿವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ, ಆ ಹೇಳಿಕೆಗೆ ತಮ್ಮ ಉತ್ತರ ಏನು ಮೇಡಮ್?
ಸರ್, ಈಗ ಕೇಂದ್ರ ಸಚಿವರು ಏನಿದ್ದಾರೆ ಅಮಿತ್ ಶಾ ಅವರು ಸಂವಿಧಾನ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳಿರುವಂತ ಮಾತು ನಾವ್ ಯಾವತ್ತಿಗೂ ಒಪ್ಪಲ್ಲ. ಅವ್ರಿಗೆ ದೇವ್ರು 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 ಅಂದ್ರೆ ನಮ್ಮ ದೇವ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ನಾವ್ ಇವತ್ತೆಲ್ಲ ಬದುಕಿದೀವಿ, ಈ ದೇಶದಲ್ಲಿ ನಾವು ಸ್ವತಂತ್ರವಾಗಿ ಇದೀವಿ ಅಂತಂದ್ರೆ ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನ. ಸಂವಿಧಾನ ಇಲ್ಲದಿದ್ರೆ ನಾವೆಲ್ಲ ಇಲ್ಲಿ ಇಲ್ಲಿ ಈ ದೇಶದಲ್ಲಿ ಬದುಕಿಕೆ ಆಗಿರ್ಲಿಲ್ಲ. ದೇವ್ರು ದೇವ್ರು ಅನ್ಕೊಂಡು ಏನ್ ದೇವಸ್ಥಾನಗಳಲ್ಲಿ ಹೆಣ್ಮಕ್ಳನ್ನ ಶೋಷಣೆಗೆ ಒಳಗಾಗ್ತಾ ಇಲ್ವಾ?
ಆ ಮತ್ತೆ ಎಲ್ಲೆಲ್ಲಿ ಈಗಲೂ ಮೂರ್ ಮೂರ್ ತಿಂಗಳ ಮಗುವಿಂದ ಹಿಡ್ಕೊಂಡು ಅರವತ್ತು ವರ್ಷದ ಹೆಣ್ಮಕ್ಳ ಅಜ್ಜಿಯಿಂದ ಹಿಡ್ಕೊಂಡು ಒಂದ್ ಮ- ಹೆಣ್ಮಕ್ಳಿಗೆ ಎಲ್ಲಿನೂ ಸ್ವಾತಂತ್ರ್ಯನೇ ಇಲ್ಲ, ಹೆಣ್ಮಕ್ಳು ಎಲ್ಲೂ ಸು- ಸುರಕ್ಷಿತವಾಗಿನೇ ಇಲ್ಲ.
ಮೇಡಮ್, ಅಮಿತ್ ಶಾ ಅವರ ಹೇಳಿಕೆ ಒಂದು ಕಡೆಯಾದರೆ, ಇತ್ತೀಚೆಗೆ ಮೊನ್ನೆ ಮೊನ್ನೆ ಅಷ್ಟೇ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಆ, ನಕಲಿ ಕಾಂಗ್ರೆಸ್ ಮತ್ತು ನಕಲಿ ಆ, ಗಾಂಧಿವಾದಿಗಳು ಅಂತ ಹೇಳಿ ಒಂದು ಹೇಳಿಕೆ ನೀಡಿದ್ದಾರೆ. ಅದರ ಬಗ್ಗೆ ತಮ್ಮ ಪ್ರತ್ಯುತ್ತರವೇನು?
ಸರ್, ನಕಲಿ ಕಾಂಗ್ರೆಸ್, ನಕಲಿ ಕಾ- ಗ- ಗಾಂಧಿವಾದಿ ಅನ್ನೋದು ಸುಳ್ಳು ಸರ್. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನ ಬರ್ದಿಲಿ ಬರಿ ಬರೀಲಿಕ್ಕೆ ಅವಕಾಶ ಕೊಟ್ಟಿರೋದೇ ನಮ್ಮ ಗಾಂಧೀಜಿ ಅವರು. ಇಡೀ ಎಲ್ಲ ನೆಹರು ಅವರೆಲ್ಲ ಸೇರ್ಕೊಂಡು ಬೇರೆ ಬೇರೆ ದೇಶಗಳಿಂದ ಕರ್ಕೊಂಡ್ ಬಂದ್ಬಿಟ್ಟು ಸಂವಿಧಾನ ಬರ್ಲಿಕ್ಕೆ ಯಾರನ್ನ ಯಾರನ್ನ ನಾವು ನೇಮಿಸ್ಬೇಕು ಅನ್ನೋ ಒಬ್ಬ- ಒಂದು ವಿಚಾರ ಬಂದಾಗ ನಮ್ಮ ಗಾಂಧೀಜಿ ಅವರು ಹೇಳ್ತಾರೆ, ಎಲ್ಲೆಲ್ಲ ಹುಡ್ಕೋದೇನಕ್ಕೆ, ನಮ್ಮ ದೇಶದಲ್ಲೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ, ಬಡವ್ರ ಪರ ಇದ್ದಾರೆ, ಬಡವ್ರ ಜೊತೆಯಲ್ಲಿ ಇದ್ದಾರೆ, ಬಡವ್ರ ವಿಚಾರಗಳು ತಿಳ್ಕೊಂಡಿದ್ದಾರೆ, ಹೆಣ್ಮಕ್ಳ ಪರ ಇದ್ದಾರೆ, ಹೆಣ್ಮಕ್ಳಿಗೆ ಎಲ್ಲ ಸ್ವಾತಂತ್ರ್ಯವನ್ನು ಕೊಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ನಾವು ಏನಕ್ಕೆ ಯೋಚನೆ ಮಾಡಬಾರ್ದು ಅಂತ ಹೇಳಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಕಾಶ ಕೊಟ್ಟು ಸಂವಿಧಾನ ಬರ್ಕೊಟ್ಟಿರೋದು, ಬ- ಬರೆಯುವಂತ ಅವಕಾಶ ಕೊಟ್ಟಿರುವಂತವ್ರು ನಮ್ಮ ಗಾಂಧೀಜಿ ಅವರು. ಇವತ್ತಿಗೂ ಸಹ ನಾನು ಒಂದು ಅಸ್- ದಲಿತ ಹೆಣ್ಮಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಗಳು ನಾನು. ನಾನು ನಾನು ಸ್ವಾತಂತ್ರ್ಯವಾಗಿ ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಾನು ದಲಿತ ಹೆಣ್ಮಗಳು ಆಗಿದ್ರು ಸಹ ಕಾಂಗ್ರೆಸ್ ಪಾರ್ಟಿ ನನ್ಗೆ ಉನ್ನತ ಸ್ಥಾನದಲ್ಲಿ ಇಟ್ಟಿದೆ. ನಮ್ಮ ಕ- ಕ್ಷೇತ್ರ ಆರ್ ಆರ್ ನಗರ ಆಗಿರ್ತೈತೆ. ಆಗ ಆರ್ ಆರ್ ನಗರದಲ್ಲಿ ನಮ್ಮ ಹೆಣ್ಮಗಳು ಕುಸುಮಾ ಮೇಡಮ್ ಅವರು ಇದ್ದಾರೆ. ಅವ್ರ ಪರ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದೀವಿ. ಇಡೀ ಒಂದು ಆರ್ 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 ನಗರ ಯಾವ ತರ ಇದೆ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಒಂದು ಕ್ರೂರ ಮೃಗ ಅಲ್ಲಿ ಸೇರ್ಕೊಂಡಿದೆ. ಆದ್ರೂ ಸಹ ಒಂದು ಹೆಣ್ಮಗಳು ಸಿಂಹ ತರ ನಿಂತ್ಕೊಂಡು ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಸ್ವಾತಂತ್ರ್ಯವಾಗಿ ನೀವು ಬನ್ನಿ, ಹೋರಾಟ ಮಾಡೋಣ, ಎಲ್ಲರ ಪರ ನಿಂತ್ಕೊಳ್ಳೋಣ, ಕಾಂಗ್ರೆಸ್ ಪರ ನಿಂತ್ಕೊಂಡು ನಮ್ಮ ದೇಶ ಕಟ್ಟೋಣ ಅಂತ ಹೇಳಿ ನಮ್ಗೆಲ್ಲನೂ ಪ್ರತಿಯೊಂದಕ್ಕೂ ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಗಾಂಧಿ.
ಇವತ್ತು ಏನು ನಮ್ಮ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ನೂರನೇ ವರ್ಷದ ಏನು ಗಾಂಧೀಜಿಯವರು ಬಂದು ಇಲ್ಲಿ ಅಧಿವೇಶನ ಮಾಡಿದ್ರು ಅದರ ನೆನಪಿಗೋಸ್ಕರ ಮತ್ತೆ ಗಾಂಧಿ ತತ್ವವನ್ನ ಕಾಂಗ್ರೆಸ್ ಪಾಲಿಸ್ತಾ ಇರೋದಕ್ಕೋಸ್ಕರ ಇದು ನಮ್ಮ ಇಲ್ಲಿ ಬೆಳಗಾವಿಯಲ್ಲಿ ಈ ಕುಂದನಗರಿಯಲ್ಲಿ ನಾವು ಇವತ್ತು ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲ ಸೇರ್ಕೊಂಡು ಈ ಒಂದು ಇಲ್ಲಿ ಒಂದು ಸಮಾವೇಶ ಮಾಡ್ತಾ ಇರೋಂಥದ್ದು. ನಿಜಕ್ಕೂ ಕೂಡ ನಮ್ಮ ಎ I C ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಸ- ಖರ್ಗೆ ಸಾಹೇಬ್ರು, ನಮ್ಮ ಪ್ರಿಯಾಂಕ್ ಖರ್ಗೆ ಮೇಡಮ್ ಅವರು, ನಮ್ಮ ನಾಡಿನ ನೆಚ್ಚಿನ ಮುಖ್ಯಮಂತ್ರಿ, ಶೋಷಿತ ಸಮುದಾಯಗಳ ನಾಯಕರಾದಂತ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಏನು ಕಾಂಗ್ರೆಸ್ ಪಕ್ಷದ ಸಂಘಟನೆಯ ಮಹಾನ್ ಚತುರರು ಅವರು, ಇವರೆಲ್ಲರ ಒಗ್ಗೂಡಿಕೆಯಿಂದ ಇವತ್ತು ಇಲ್ಲಿ ಮಹಾ ಅಧಿವೇಶನ ನಡೀತಾ ಇದೆ. ನಿಜ ಕೂಡ ನಮ್ಮ ಸ ನಮ್ಮ ಭಾಗ್ಯ ಅಂತ ಹೇಳ್ಬೋದು ಇವತ್ತು. ಯಾಕೆಂದ್ರೆ ನೂರನೇ ವರ್ಷದ್ದು ಗಾಂಧೀಜಿಯವರ ಸೈನ್ಯದಲ್ಲಿ ಮಾಡ್ತಾರೆ ಅಂತ ನಮ್ಮ ರಾಜ್ಯಕ್ಕೆ ಬಹಳ ಒಂದು ದೊಡ್ಡ ಒಂದು ಸಂತೋಷ. ಇದು ನಮ್ಮ ಪುಣ್ಯ ಅಂತ ಹೇಳೋ ತಪ್ಪಾಗಲಾರದು. ಇವತ್ತು ರಾಜ್ಯದ ಹಾಗೂ ದೇಶದ ಮೂಲೆ ಮೂಲೆಗಳಿಂದ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಬಂಧುಗಳು ಮತ್ತೆ ಏನು ಮಹಾತ್ಮ ಗಾಂಧೀಜಿಯವರ ಅನುಯಾಯಿಗಳು ಏನಿದ್ರು ಈ ರಾಷ್ಟ್ರದವರೆಲ್ಲರೂ ಕೂಡ ಬಂದು ಸೇರಿ ಸೇರುವಂತದ್ದು. ಇದು ಕೂಡ ಕಾಂಗ್ರೆಸ್ ಪಕ್ಷ ಏನು ಸಾಮಾಜಿಕ ನ್ಯಾಯ ನ್ಯಾಯದಲ್ಲಿ ಬದ್ಧತೆ ಇರುವಂತ ಕಾಂಗ್ರೆಸ್ ಪಕ್ಷ, ಸಾಮಾಜಿಕ ನ್ಯಾಯದ ಪರವಾಗಿರುವಂತ ಕಾಂಗ್ರೆಸ್ ಪಕ್ಷ. ಮತ್ತೆ ಕಾಂಗ್ರೆಸ್ ಅಂತಂದ್ರೆ ಕಾ ಗಂತ ಗಂತತ್ವ, ಬಸವಣ್ಣವರ ತತ್ವ ಏನು ಜೈ ಭೀಮ್, ಜೈ ಬಾಪು, ಜೈ ಸಂವಿಧಾನ್ ಈ ಉಳಿಸುವಂತ ಕಾರ್ಯಕ್ರಮವನ್ನ ಇವತ್ತು ಈ ಭಾಗದ ಜನ ಮತ್ತೆ ರಾಷ್ಟ್ರದ ಜನ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆ ನಿಜವೂ ಕೂಡ ನಮ್ಮ ಮೈಸೂರು ಭಾಗದ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗಗಳ ಅಧ್ಯಕ್ಷನಾಗಿ ನನ್ನ ಹೆಸರು ಎನ್ ಆರ್ ನಾಗೇಶ್ ಅಂತ ಈ ನಾಡಿನ ಸಮಸ್ತ ಜನಗೆ ಜನಗೆ ಒಂದು ಅಭಿನಂದನೆ ಅರ್ಪಿಸ್ತಾ ಇದ್ದೀನಿ.